ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಸಮುದ್ರದಲ್ಲಿ ತನ್ನ ಬಾಲವನ್ನದ್ದಿ ಬೆಂಕಿಯನ್ನು ಆರಿಸಿದ ಮೇಲೆ ಅವನಿಗೆ ಸೀತೆಯ ಸ್ಮರಣವು ಬಂದು ಸೀತೆ ಏನಾದಳೋ ಎಂದು ಭಯದಿಂದ ಚಿಂತಿಸಿದುದು. ಆಮೇಲೆ ಚಾರಣರ ವಾಕ್ಯದಿಂದ ಅವಳ ಕ್ಷೇಮವನ್ನು ತಿಳಿದು ಆಕೆಯನ್ನು ತಿರುಗಿ ನೋಡಿ ಬಂದು ಪ್ರಯಾಣ ಸನ್ನದ್ಧನಾದುದು. ಮಹಾಬಲಾಢ್ಯನಾದ ಆ ವಾನರೋತ್ತಮನು ಲಂಕೆಯ ಸಮಸ್ತ ಭಾಗಕ್ಕೂ ಬೆಂಕಿಯನ್ನಿಟ್ಟ ಮೇಲೆ ಸಮುದ್ರದಲ್ಲಿ ತನ್ನ ಬಾಲವನ್ನದ್ದಿ ಅದರ ಬೆಂಕಿಯನ್ನು ಆರಿಸಿಬಿಟ್ಟನು. ಆ ಕಪಿಶ್ರೇಷ್ಠನು ಹಾಗೆಯೇ ನಿಂತು ಇನ್ನು ಆ ಲಂಕೆಯ ಅಗ್ನಿ ಜ್ವಾಲೆಯಲ್ಲಿ ಧಗ ಆ ಲಂಕೆಯು ಅಗ್ನಿ ಜ್ವಾಲೆಯಲ್ಲಿ ಧಗಧಗಿಸಿ ಉರಿದು ಬೀಳುತ್ತಿರುವುದನ್ನು, ಅಲ್ಲಿನ ರಾಕ್ಷಸರು ಸಂಭ್ರಮದಿಂದ ಚದುರಿ ಪಲಾಯನ ಮಾಡುತ್ತಿರುವುದನ್ನು ನೋಡಿದನು. ಅವನಿಗೆ ಹಠಾತ್ತಾಗಿ ಒಂದು ಭಯವು ಹುಟ್ಟಿ ತನ್ನನ್ನೇ ತಾನು ನಿಂದಿಸುವುದಕ್ಕೂ ತೊಡಗಿದನು. ಅಯ್ಯೋ, ಇದೇನಿದು? ನಾನು ಮಾಡಿದ ಕಾರ್ಯವೇನು? ಈ ಲಂಕೆಯನ್ನು ಸುಟ್ಟು ಬಿಟ್ಟೆನಲ್ಲ. ನನಗೂ ಹೀಗೊಂದು ದುರ್ಬುದ್ಧಿಯು ಹುಟ್ಟಬಹುದೇ? ಮುಖ್ಯವಾಗಿ ಕೋಪವು ಬಂದಾಗ ಉರಿಯುವ ಬೆಂಕಿಯನ್ನು ನೀರಿನಿಂದ ಆರಿಸುವಂತೆ ಸ್ವಬುದ್ಧಿಯಿಂದ ಆ ಕೋಪವನ್ನು ನಿಗ್ರಹಿಸಬಲ್ಲವರೇ ಮಹಾತ್ಮರು. ಅವರೇ ಪುರುಷ ಶ್ರೇಷ್ಠರು, ಅಂಥವರೇ ಧನ್ಯರು. ಕೋಪಗೊಂಡ ಮೇಲೆ ಪಾಪ ಮಾಡದವರಾರು? ಕೋಪಗೊಂಡವನು ಗುರುಗಳನ್ನಾದರೂ ಕೊಂದು ಬಿಡುವನು. ಕೋಪಗೊಂಡವನು ಸಾಧುಗಳನ್ನು ಪರುಷ ವಾಕ್ಯದಿಂದ ಧಿಕ್ಕರಿಸುವನು. ಕೋಪವುಳ್ಳವರಿಗೆ ಮಾಡಬಾರದ ಕೆಲಸವಾಗಿರಲಿ, ಆಡಬಾರದ ಮಾತಾಗಲಿ ಯಾವುದೊಂದೂ ಇಲ್ಲ. ಹಾವುಗಳು ಜೀರ್ಣವಾಗಿ ತಮ್ಮ ಪರೆಯನ್ನು ಬಿಡುವಂತೆ ಯಾವನು ತಾಳ್ಮೆಯಿಂದ ತನ್ನ ಕೋಪವನ್ನು ಅಡಗಿಸಿ ಬಿಡುವನು ಆತನೇ ಮನುಷ್ಯನೆನಿಸುವನು. ಆಹಾ, ಇಲ್ಲಿ ಸೀತೆ ಇರುವುದನ್ನೂ ಭಾವಿಸದೆ ಈ ಲಂಕೆಗೆ ಬೆಂಕಿಯಿಟ್ಟೆನಲ್ಲ. ನಾಚಿಕೆಯಿಲ್ಲದ ಪರಮ ಪಾಪಿಯಾದ ನನ್ನ ಈ ದುರ್ಬುದ್ಧಿಯನ್ನು ಸುಡಬೇಕಲ್ಲವೇ? ಅಯ್ಯೋ, ನನ್ನ ಸ್ವಾಮಿಯನ್ನೇ ಈಗ ನಾನು ಕೊಂದಂತಾಯಿತಲ್ಲ. ಈ ಲಂಕೆಯೆಲ್ಲವೂ ಸುಟ್ಟು ಹೋದ ಮೇಲೆ ಇನ್ನು ಸೀತೆಯು ಬೆಂಕಿಯಲ್ಲಿ ಸಿಕ್ಕಿ ದಗ್ಧಳಾಗಿದ್ದ ಪಕ್ಷದಲ್ಲಿ ಅವಿವೇಕಿಯಾದ ನಾನೇ ನನ್ನ ಸ್ವಾಮಿ ಕಾರ್ಯವನ್ನು ಕೆಡಿಸಿದಂತಾಯಿತಲ್ಲವೇ? ನಾನು ಯಾವ ಕಾರ್ಯಕ್ಕಾಗಿ ಇಷ್ಟೊಂದು ಪ್ರಯತ್ನಗಳನ್ನು ನಡೆಸಿದನೋ ಆ ಕಾರ್ಯಕ್ಕೆ ನಾನೇ ಮೂಲಚ್ಛೇದವನ್ನು ಮಾಡಿದಂತಾಯಿತು. ಲಂಕೆಯನ್ನು ಸುಡುವಾಗ ಸೀತೆಯನ್ನು ಸಂರಕ್ಷಿಸದೆ ಮರೆತೆನಲ್ಲ. ನಾನು ಈ ಮಹಾಸಮುದ್ರವನ್ನು ದಾಟಿದುದಲ್ಲದೆ ಸೀತೆ ಇರುವ ಸ್ಥಳವನ್ನು ಕಂಡುಕೊಂಡೆನು. ಹಿಡಿದ ಕಾರ್ಯವನ್ನು ಕೂಡಿದ ಮಟ್ಟಿಗೂ ಸಾಧಿಸಿದಂತಾಯಿತು. ಈ ಸಂಗತಿಯನ್ನು ರಾಮನಿಗೆ ತಿಳಿಸಿ ಅವನನ್ನು ಕರೆತರಬೇಕಾದ ಸ್ವಲ್ಪ ಕಾರ್ಯವೇ ಉಳಿದಿರುವುದು.
ಇಷ್ಟರಲ್ಲಿ ಕೋಪವಶನಾದ ನಾನು ಆ ಕಾರ್ಯಕ್ಕೆ ಮೂಲಚ್ಛೇದವನ್ನೇ ಮಾಡಿದಂತಾಯಿತಲ್ಲವೇ? ಈಗ ಲಂಕೆಯಲ್ಲಿ ಬೆಂದು ಬೂದಿಯಾಗದ ಸ್ಥಳವೊಂದಾದರೂ ಇರುವಂತೆ ತೋರಲಿಲ್ಲ. ಆದುದರಿಂದ ಸೀತೆಯು ಮಾತ್ರ ಬದುಕಿರುವುದೆಂದರೇನು? ಲಂಕೆಯೆಲ್ಲವೂ ಹೀಗೆ ಭಸ್ಮೀಭೂತವಾಗಿರುವಾಗ ಅವಳು ದಗ್ಧಳಾಗಿರುವುದರಲ್ಲಿ ಸಂದೇಹವೇ ಇಲ್ಲ. ನನ್ನ ಅವಿವೇಕದಿಂದ ಈ ಕಾರ್ಯವು ನಿಜವಾಗಿಯೂ ಹಾಗೆಯೇ ನಡೆದಿದ್ದ ಪಕ್ಷದಲ್ಲಿ ನಾನು ಇಲ್ಲಿ ಪ್ರಾಣತ್ಯಾಗವನ್ನು ಮಾಡಿಕೊಳ್ಳಬೇಕೇ ಹೊರತು ಮತ್ತೆ ಬೇರೆ ದಾರಿಯಿಲ್ಲ. ಕೈಗೆ ಬಂದ ಕಾರ್ಯವನ್ನು ನನಗೆ ನಾನೇ ಕೆಡಿಸಿಕೊಂಡ ಮೇಲೆ ಬದುಕಿರುವುದೇ ನನಗೆ ಯುಕ್ತವಲ್ಲ. ಇನ್ನು ನನ್ನ ಪ್ರಾಣತ್ಯಾಗಕ್ಕೆ ಉಪಾಯವೇನು? ನಾನು ಈ ಬೆಂಕಿಯಲ್ಲಿಯೇ ಬಿದ್ದು ಪ್ರಾಣವನ್ನು ಬಿಡಲೆ, ಅಥವಾ ಈ ಸಮುದ್ರದೊಳಗಿನ ಬಡಬಾಗ್ನಿಯ ಬಾಯಲ್ಲಿ ಪ್ರವೇಶಿಸಲೆ, ಅಥವಾ ನನ್ನ ದೇಹವನ್ನು ಇಲ್ಲಿನ ಜಲಚರ ಪ್ರಾಣಿಗಳ ಬಾಯಿಗೆ ತುತ್ತಾಗಿಸಿ ಬಿಡಲೆ? ನಾನು ಈ ಪ್ರಾಣವನ್ನಿಟ್ಟುಕೊಂಡು ನಮ್ಮ ಪ್ರಭುವಾದ ಸುಗ್ರೀವನನ್ನು ಹೇಗೆ ನೋಡಲಿ? ಮುಂದಿನ ಪ್ರಯತ್ನದ ಆಸೆಯೇ ಇಲ್ಲದಂತೆ ಕಾರ್ಯವನ್ನು ನಿರ್ಮೂಲವಾಗಿ ಕೆಡಿಸಿದ ನಾನು ಪುರುಷ ಶ್ರೇಷ್ಠರಾದ ಆ ರಾಮಲಕ್ಷ್ಮಣರನ್ನಾದರೂ ಹೇಗೆ ಕಾಣಲಿ? ಈಗ ನಾನು ನನ್ನ ಕೋಪಾವೇಶದ ದೋಷದಿಂದ ಈ ಲಂಕೆಯನ್ನು ಸುಟ್ಟು ಬಂದುದರಲ್ಲಿ ಸ್ವಭಾವಕ್ಕೆ ತಕ್ಕ ನನ್ನ ಚಪಲ ಬುದ್ಧಿಯನ್ನು ಮೂರು ಲೋಕಗಳಿಗೂ ಪ್ರಕಟಪಡಿಸಿಕೊಂಡಂತಾಯಿತೇ ಹೊರತು ಬೇರೆಯಲ್ಲ. ಛೀ, ಈ ನನ್ನ ರಾಜಸ ಸ್ವಭಾವವನ್ನು ಸುಡಬೇಕು. ಕೇವಲ ಚಪಲವಾದ ಈ ರಜೋಗುಣದ ಪ್ರವರ್ತನೆಗೆ ತಡೆಯೇ ಇಲ್ಲವು. ನಾನು ಈ ಕಾರ್ಯಸಾಧನೆಯಲ್ಲಿ ಸಮರ್ಥನೆನಿಸಿದ್ದರೂ ರಜೋಗುಣ ಸಂಬಂಧವಾದ ಕೋಪಕ್ಕೊಳಗಾಗಿ ಈ ಲಂಕೆಯನ್ನು ಸುಡುವಾಗ ಸೀತೆಯನ್ನು ರಕ್ಷಿಸಿಕೊಳ್ಳದೆ ಹೋದೆನು. ಆಹಾ, ಇಲ್ಲಿ ಸೀತೆಯು ಸತ್ತ ಸುದ್ದಿಯನ್ನು ಕೇಳಿದೊಡನೆ ರಾಮಲಕ್ಷ್ಮಣರಿಬ್ಬರು ಪ್ರಾಣವನ್ನು ಬಿಡುವರು. ಅವರಿಬ್ಬರ ಸಾವನ್ನು ಕಂಡರೆ ಸುಗ್ರೀವನು ಬಂಧು ಸಮೇತನಾಗಿ ಪ್ರಾಣವನ್ನು ಬಿಡುವನು. ಇದನ್ನು ಕೇಳಿದ ಮೇಲೆ ಧರ್ಮಾತ್ಮನಾಗಿಯೂ ಭ್ರಾತೃವತ್ಸಲನಾಗಿಯೂ ಇರುವ ಭರತನು ಜೀವವನ್ನಿಟ್ಟುಕೊಂಡಿರಬಲ್ಲನೆ? ಅವನು ಶತ್ರುಘ್ನನೊಡನೆ ಪ್ರಾಣವನ್ನು ಬಿಡುವನು. ಹೀಗೆ ಧರ್ಮ ಪ್ರಚುರವಾದ ಇಕ್ಷ್ವಾಕು ವಂಶವೇ ಕ್ರಮ ಕ್ರಮವಾಗಿ ನಾಶ ಹೊಂದುತ್ತಾ ಬಂದರೆ ದೇಶದ ಪ್ರಜೆಗಳೆಲ್ಲರೂ ದುಃಖದಿಂದಲೂ ಸಂತಾಪದಿಂದಲೂ ಪೀಡಿತರಾಗಿ ಎಡಬಿಡದೆ ಕೊರಗುವರು. ಇದಕ್ಕೆ ಸಂದೇಹವಿಲ್ಲ. ಆಹಾ, ಹೀಗಾದರೆ ನಾನು ಎಂತಹ ದುರ್ಭಾಗ್ಯ ನೆನೆಸುವೆನು. ಧರ್ಮಾರ್ಥಗಳೆರಡನ್ನೂ ಕೆಡಿಸಿಕೊಂಡು ಕೋಪವೆಂಬ ಮಹಾದೋಷಕ್ಕೆ ಭಾಗಿಯಾದ ನಾನೇ ಲೋಕನಾಶಕ ನೆನೆಸಿಕೊಳ್ಳುವುದಿಲ್ಲವೇ ಎಂದು ಮನಸ್ಸಿನಲ್ಲಿ ನಾನಾ ವಿಧದಿಂದ ಕೊರಗಿ ಚಿಂತಿಸುತ್ತಿರುವಾಗಲೇ ಅವನಿಗೆ ಹಿಂದೆ ಆಗಾಗ ಸ್ವಲ್ಪ ಸ್ವಲ್ಪವಾಗಿ ತೋರುತ್ತಿದ್ದ ಕೆಲವು ಶುಭ ಶಕುನಗಳೇ ಮೇಲೆ ಮೇಲೆ ವ್ಯಕ್ತವಾಗಿ ತೋರಿ ಬಂದವು. ಆದ್ದರಿಂದ ಅವನು ಸ್ವಲ್ಪವಾಗಿ ಮನಸ್ಸಮಾಧಾನವನ್ನು ಹೊಂದಿ ತಿರುಗಿ ತನ್ನಲ್ಲಿ ತಾನು, ಅಥವಾ ಒಂದು ವೇಳೆ ಮಂಗಳ ಸ್ವರೂಪಿಣಿಯಾದ ಆ ಸುಂದರಾಂಗಿಯು ಅಗ್ನಿ ಜ್ವಾಲೆಗೆ ಸಿಕ್ಕಿ ಬಿದ್ದರೂ ತನ್ನ ಪಾತಿವೃತ್ಯದ ತೇಜಸ್ಸಿನಿಂದಲೇ ತಾನು ರಕ್ಷಿತೆಯಾಗಿದ್ದರೂ ಇರಬಹುದು. ಅಗ್ನಿಯೇ ಅಗ್ನಿಯನ್ನು ದಹಿಸಲಾರದಲ್ಲವೇ? ಆಕೆಯು ಮಹಾ ತೇಜಸ್ವಿಯಾದ ಮತ್ತು ಧರ್ಮಾತ್ಮನಾದ ರಾಮನಿಗೆ ಭಾರ್ಯೆಯು. ಅವಳ ಪಾತಿವೃತ್ಯವೇ ಅವಳಿಗೆ ರಕ್ಷೆಯಾಗಿರುವುದು. ಅಂತಹ ಸೀತೆಯನ್ನು ಅಗ್ನಿಹೋತ್ರನು ಮುಟ್ಟುವುದಕ್ಕೂ ಸಮರ್ಥನಲ್ಲ. ಅಗ್ನಿಗೆ ದಹಿಸುವುದೇ ಸ್ವಭಾವವಾಗಿದ್ದರು ಈಗ ನನ್ನನ್ನು ದಹಿಸದೇ ಇದ್ದುದು ಕೂಡ, ಏಕೆಂದರೆ ಬಾಲಕ್ಕೆ ಹತ್ತಿದ ಉರಿಯು ಹನುಮಂತನನ್ನು ದಹಿಸಿರಲಿಲ್ಲ. ನನ್ನನ್ನು ದಹಿಸದೇ ಇದ್ದುದು ಕೂಡ ಆ ರಾಮನ ಪ್ರಭಾವದಿಂದಲೂ ಸೀತೆಯ ಪುಣ್ಯದಿಂದಲೂ ಆಗಿರಬೇಕೇ ಹೊರತು ಬೇರೆಯಲ್ಲ. ಭರತ ಲಕ್ಷ್ಮಣ ಶತ್ರುಘ್ನರು ಮೂವರಿಗೂ ಪರದೇವತೆಯೆನಿಸಿಕೊಂಡು ಶ್ರೀರಾಮನ ಮನೋವಲ್ಲಭೆಯಾದ ಆ ಶುಭಾಂಗಿಗೆ ಯಾವ ವಿಧದಲ್ಲಿಯೂ ನಾಶವೆಂದರೇನು? ಅದು ಹೋಗಲಿ, ಅಗ್ನಿಗೆ ಸುಡುವುದೇ ಸ್ವಭಾವ ಕಾರ್ಯವು ಮತ್ತು ಅದರ ಪ್ರವರ್ತನೆಗೆ ಎಲ್ಲಿಯೂ ತಡೆಯಿಲ್ಲ, ಅದಕ್ಕೆ ನಾಶವೂ ಇಲ್ಲ. ಇಂತಹ ಅಗ್ನಿಯೂ ನನ್ನನ್ನೇ ಹೀಗೆ ದಹಿಸದೇ ಇರುವಾಗ ಇನ್ನು ಪೂಜ್ಯಳಾದ ಆ ಸೀತೆಯ ವಿಷಯದಲ್ಲಿ ಹೇಳಬೇಕಾದುದೇನು? ಈ ರೀತಿಯಾಗಿ ತನಗೆ ತಾನೇ ಸಮಾಧಾನ ಮಾಡಿಕೊಂಡನು. ತಿರುಗಿ ಆತನು ಹಿಂದೆ ಸಮುದ್ರ ಮಧ್ಯದಲ್ಲಿ ತನಗೆದಿರಾಗಿ ಬಂದು ನಿಂತ ಮೈನಾಕ ಪರ್ವತದ ವೃತ್ತಾಂತವನ್ನು ನೆನೆಸಿಕೊಂಡು ಆಶ್ಚರ್ಯಪಡುತ್ತಾ ತನ್ನಲ್ಲಿ ತಾನು, ಸೀತಾದೇವಿಯು ತನ್ನ ತಪಃ ಪ್ರಭಾವದಿಂದಲೂ ನನ್ನ ಸತ್ವ ಬಲದಿಂದಲೂ ತನ್ನ ಪಾತಿವೃತ್ಯದ ಮಹಿಮೆಯಿಂದಲೂ ಅಗ್ನಿಯನ್ನಾದರೂ ನಾನು ದಹಿಸಿ ನಾನು ದಹಿಸಿ ಬಿಡಬಲ್ಲಳೆ ಹೊರತು ಅಗ್ನಿಯು ಆಕೆಯನ್ನು ಸುಡಲಾರನು ಎಂದು ತನಗೆ ತಾನೇ ಚಿಂತಿಸುತ್ತಿದ್ದನು. ಹೀಗೆ ಹನುಮಂತನು ಸೀತಾದೇವಿಯ ಧರ್ಮ ಪ್ರಭಾವವನ್ನು ಚಿಂತಿಸುತ್ತಿರುವಷ್ಟರಲ್ಲಿಯೇ ಆಕಾಶದಲ್ಲಿ ಮಹಾತ್ಮರಾದ ಚಾರಣರು ಒಬ್ಬರಿಗೊಬ್ಬರು ಹೇಳಿಕೊಳ್ಳುತ್ತಿದ್ದ ಕೆಲವು ಮಾತುಗಳು ಅವನ ಕಿವಿಗೆ ಬಿದ್ದವು. ಆ ಚಾರಣರು ಆಕಾಶದಲ್ಲಿ, ಆಹಾ, ಈ ಹನುಮಂತನು ಮಾಡಿದ ಕಾರ್ಯವು ಎಷ್ಟು ದುಷ್ಕರವಾದುದು! ಈ ಲಂಕೆಯಲ್ಲಿರುವ ಒಂದೊಂದು ರಾಕ್ಷಸ ಗೃಹಕ್ಕೂ ಬೆಂಕಿಯಿಟ್ಟು ಬಂದನಲ್ಲ, ಇದು ಎಷ್ಟು ಭಯಂಕರ ಕಾರ್ಯವು! ಹೆಂಗಸರು, ಮಕ್ಕಳು, ಮುದುಕರು ಮೊದಲಾಗಿ ಇಲ್ಲಿನ ರಾಕ್ಷಸರೆಲ್ಲರೂ ಭಯದಿಂದ ದಿಕ್ಕುಗೆಟ್ಟು ಪಲಾಯನ ಮಾಡಿದರು. ಇಲ್ಲಿನ ಜನರ ಕೋಲಾಹಲವಾದರೂ ಪರ್ವತ ಗುಹೆಗಳಲ್ಲಿ ವಿಶೇಷವಾಗಿ ಪ್ರತಿಧ್ವನಿಯನ್ನುಂಟು ಮಾಡುವುದರಿಂದ ಈ ಲಂಕಾ ನಗರಿಯೇ ಗೋಳಾಡುವಂತಿರುವುದು. ಪಟ್ಟಣೆಯಿಂದಲೂ ಪ್ರಾಕಾರಗಳಿಂದಲೂ ತೋರಣಗಳಿಂದಲೂ ಶೋಭಿತವಾದ ಈ ನಗರವೆಲ್ಲವೂ ಸಂಪೂರ್ಣವಾಗಿ ದಗ್ಧವಾಯಿತು.
ಇಷ್ಟಾದರೂ ಸೀತಾದೇವಿಗೆ ಮಾತ್ರ ಯಾವ ಅಪಾಯವೂ ಇಲ್ಲದಿರುವುದನ್ನು ನೋಡಿದರೆ ಅತ್ಯಾಶ್ಚರ್ಯವಾಗಿರುವುದು. ಈ ಪರಮಾಶ್ಚರ್ಯವನ್ನು ನಾವು ಇದುವರೆಗೆ ಎನ್ ಹಿಂದೆ ಯಾವಾಗಲೂ ನೋಡಿದ್ದಿಲ್ಲ ಎಂದು ಹೇಳಿಕೊಳ್ಳುತ್ತಿದ್ದರು. ಕರ್ಣಾಮೃತ ಪ್ರಾಯವಾದ ಈ ಮಾತನ್ನು ಕೇಳಿ ಹನುಮಂತನಿಗೆ ಅಪರಿಮಿತವಾದ ಹರ್ಷವುಂಟಾಯಿತು. ಮತ್ತು ಆ ಹನುಮಂತನು ಇದುವರೆಗೆ ಹಿಂದೆ ಅನೇಕಾವರ್ತಿ ತನಗೆ ಫಲಸಿದ್ಧಿಯನ್ನು ತೋರಿಸತಕ್ಕ ಶುಭ ನಿಮಿತ್ತಗಳನ್ನೇ ಆಗಲು ಕಾಣುತ್ತಿದ್ದುದರಿಂದಲೂ ಸೀತೆಯ ಪಾತಿವೃತ್ಯವೇ ಮೊದಲಾದ ಕಾರಣಗಳಿಂದಲೂ ಚಾರಣರ ವಾಕ್ಯದಿಂದಲೂ ಸೀತೆಗೆ ಯಾವ ಅಪಾಯವೂ ಉಂಟಾಗಿರದೆಂದು ಸಂತುಷ್ಟ ಹೃದಯನಾಗಿದ್ದನು. ಹೀಗೆ ಹನುಮಂತನು ತಾನು ಉದ್ದೇಶಿಸಿ ಬಂದ ಕಾರ್ಯವು ಕೈಗೂಡಿತೆಂದು ಕೃತಾರ್ಥನಾಗಿ ಸೀತಾದೇವಿಗೂ ಯಾವ ಅಪಾಯವೂ ಇಲ್ಲವೆಂಬುದನ್ನು ತಿಳಿದು ತಿರುಗಿ ಆ ತಿರುಗಿ ಆ ಸೀತೆಯನ್ನು ಪ್ರತ್ಯಕ್ಷವಾಗಿ ನೋಡಿ ಬಂದ ಮೇಲೆಯೇ ಹಿಂತಿರುಗಿ ಪ್ರಯಾಣ ಮಾಡಬೇಕೆಂದು ಮನಸ್ಸಿನಲ್ಲಿ ಉದ್ದೇಶಿಸಿದನು. ಇಲ್ಲಿಗೆ ಐವತ್ತೈದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.